ನಾಲ್ಕು ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲ, ಈ ರೀತಿ ಸುಳ್ಳು ಹೇಳಿ ನಾಟಕ ಮಾಡ್ಕೊಂಡು ಈ ರೀತಿ ಎಲ್ಲ ಒದೆ ತಿನ್ಬಾರ್ದಿತ್ತು ಅವರು. ಹೌದು, ರೂಮಿಂದ ಆಚೆ ಬಂದಿದ್ದಾರಾ ಅಂತ ಹೇಳ್ಬಿಟ್ಟು ಮೀನಾ ಅವರು ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ, ಅವ್ರಿನ್ನೂ ರೂಮಿಂದ ಆಚೆ ಬಂದಿಲ್ಲ, ಅಯ್ಯೋ ಒಬ್ರೇ ಇದಾರೆ, ಏನಾದ್ರೂ ಕೆಟ್ಟದಾಗಿ ಯೋಚನೆ ಮಾಡ್ಕೊಂಡು ಏನಾದ್ರೂ ಅನಾಹುತ ಮಾಡ್ಕೊಂಡ್ಬಿಟ್ರೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಹೇಳಿ ಸುಮ್ನೆ ಕುತ್ಕೊಳ್ಳೆ, ಅವಳು ಅಂತ ಹೆಣ್ಣು ಅಲ್ವೇ ಅಲ್ಲ, ಅವಳನ್ನ ಏನಂತ ಅನ್ಕೊಂಡಿದ್ಯಾ ನೋಡ್ತಾ ಇರು, ಇವಾಗ ನಾನು ಈಗ ಸಿಗಾಕೊಂಡ್ಬಿಟ್ಟಿದ್ದೀರಿ ಎಲ್ಲರ ಮುಂದೆ, ಎಲ್ಲರ ಮುಂದೆ ಹೋಗಿ ಹೇಗಪ್ಪ ಮುಖ ತೋರ್ಸೋದು ಅಂತ ಅನ್ಕೊಂಡು ಮತ್ತೆ ಬೇರೆ ಏನಾದ್ರೂ ಪ್ಲಾನ್ ಮಾಡ್ತಾ ಇರ್ತಾಳೆ. ಅವಳು ಸಾಮಾನ್ಯದವಳು ಅಲ್ವೇ ಅಲ್ಲ. ಒಂದು ಪಕ್ಷ ನಾವು ಈ ಮನೋಜನ್ನ ದಾರಿ ತರ್ಬೋದು, ಆದ್ರೆ ಈ ಹೆಣ್ಣನ್ನ ದಾರಿ ತರೋದಿಕ್ ಆಗೋದೇ ಇಲ್ಲ. ಇವಳು ನಾನ್ ಅನ್ಕೊಂಡಿರೋ ತರ ಇಲ್ಲ, ಇವಳು ಇರೋದೇ ಬೇರೆ, ಇವಳಿಂದ ಇನ್ನೂ ನೂರೆಂಟು ಸತ್ಯಗಳು ಅಡಗಿದಾವೆ, ಆ ಎಲ್ಲಾ ಸತ್ಯಗಳನ್ನು ಸಹ ನಾನು ಹೊರಗಡೆ ಹಾಕಿ ಹಾಕ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ಹೌದು ಸೂರ್ಯ ಅವರೇ, ನೀವು ಸಾಕ್ಷಿ ಸಮೇತ ಬಂದಿದ್ದಕ್ಕೇನೋ ಅವರು ಒಪ್ಕೊಂಡ್ರು, ಇಲ್ಲ ಅಂದಿದ್ರೆ ಅವರು ಒಪ್ಕೊಂತ ಇದ್ರ, ಇಲ್ಲ ಬಂದಿದ್ದಕ್ಕೇನೋ ಅವರು ಒಪ್ಕೊಂಡ್ರು, ಇಲ್ಲ ಅಂದಿದ್ರೆ ಅವರು ಒಪ್ಕೊಂತ ಇದ್ರ, ಇಲ್ಲ ಇಲ್ಲ ಅಂತ ಹೇಳಿ ಶ್ರುತಿನೂ ಹೇಳ್ತಾ ಇರ್ತಾರೆ. ಹೌದು, ಅದಕ್ಕೆ ನಾನು ಆ ಛಾಯಮ್ಮನ ಜೊತೆಲ್ಲೇ ಕರ್ಕೊಂಡ್ ಬಂದಿದ್ದು, ಛಾಯಮ್ಮನ ಜೊತೆ ಕರ್ಕೊಂಡ್ಬಂದು ಸತ್ಯನ ಕಕ್ಕಿಸ್ದೆ ನೋಡು, ಆಗ ಎಲ್ರು ಹೇಗ್ ಹೇಗ್ ದಾರಿ ಬಂದ್ರು ಅಂತ ನೋಡಾಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದ್ರೂ ಅವಳು ಇನ್ನೂ ನೂರೆಂಟು ಸತ್ಯಗಳನ್ನ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಅದ್ ಏನಾದ್ರೂ ಆಗಿರ್ಲಿ, ಆ ಎಲ್ಲಾ ಸತ್ಯಗಳನ್ನು ಒಂದೊಂದಾಗಿ ಒಂದೊಂದಾಗಿ ಹೊರಗ್ ತರೋ ಕೆಲ್ಸನ ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಆದ್ರೂ ಅತ್ತೆ ರೋಹಿಣಿ ಅವರಿಗೆ ಅಷ್ಟೊಂದು ಹೊಡಿಬಾರ್ದಿತ್ತು ಅಲ್ಲ, ತಪ್ಪು ಮಾಡಿದ್ದು ಮನೋಜನು ಕೂಡ ಮಾಡಿದ್ರಲ್ವಾ, ಆದ್ರೆ ಮನೋಜನಿಗೆ ಹೊಡಿಲೇ ಇಲ್ಲ, ಬರೀ ರೋಹಿಣಿಗ್ ಮಾತ್ರ ಹೊಡೆದ್ರು, ಅತ್ತೆ ಮಾಡಿದ್ದು ಸರಿ ಇಲ್ಲ ಅಲ್ವಾ ಅಂತ ಹೇಳಿ ಈ ಶ್ರುತಿ ಹೇಳ್ತಾ ಇರ್ಬೇಕಾದ್ರೆ, ಹೌದು ಶ್ರುತಿ, ನನಗೂ ಹಾಗೆ ಅನಿಸ್ತು, ಪಾಪ ರೋಹಿಣಿ ಒಬ್ಳಿಗೆ ಹೊಡೆದಿದ್ದು ತಪ್ಪು ಅತ್ತೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಏನಕ್ಕೆ ಅಂತಂದ್ರೆ ಮಗ ಅನ್ನೋ ಮಮಕಾರ ಅಮ್ಮನಿಗೆ ಜಾಸ್ತಿ, ಅವನ ಮೇಲೆ ಜಾಸ್ತಿ ಪ್ರೀತಿ, ಅದಕ್ಕೆ ಅವರು ಈ ರೀತಿ ಮಾಡಿದ್ರು ಅಂತ ಹೇಳಿದಾಗ, ಏನೇ ಆದ್ರೂ ನೀನು ಅಮ್ಮನ್ ತರನೇ ಕಣೋ, ನೀನು ಬೇಗ ಅಮ್ಮನ್ ತರನೇ, ನಿನಗೆಲ್ಲ ಬಂದಿರೋದು ಅಮ್ಮನ್ ಬುದ್ಧಿನೇ, ಬೇಗ ಕೈ ಎತ್ಕೊಂಡು ಹೊಡೆಯೋದು ನೀನೇನೆ ಅಂತ ಹೇಳಿ ಹೇಳಿದಾಗ, ಏ ಇಲ್ಲ ಕಣೋ, ನಾನು ಅಪ್ಪನ್ ತರ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಸುಮ್ನೆ ಇರೋ, ಅಪ್ಪ ಜೋರಾಗಿ ಒಂದ್ ಮಾತು ಕೂಡ ಹಾಡೋದಿಲ್ಲ, ನೀನು ಅಮ್ಮನ್ ತರನೇ, ಅಮ್ಮ ಹೇಗೆ ಬೇಗ ಹೊಡಿತಾರೋ ಅದೇ ರೀತಿ ನೀನು ಕೂಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಅದ್ ಬಿಡಿ, ಇವಾಗ ಈ ರೋಹಿಣಿ ಅವರು ಮತ್ತೆ ಏನ್ ಮಾಡ್ತಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ರೋಹಿಣಿ ಅವರು ಒಳಗಡೆನೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ಏನ್ ಮಾಡ್ತಾರೋ ಏನೋ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಈ ಸಕ್ಕರೆ ಮಾಡಿದ್ದು ತಪ್ಪೇನೆ, ಒಂದ್ ಪಕ್ಷ ಅವರು ಮಗನ್ಗೇನಾದ್ರು ಹೊಡೆದಿದ್ರೆ ನಾನು ಅವ್ರ ಕಟೌಟ್ ನ ನಮ್ಮ ಮನೆ ಮುಂದೆ ಹಾಕಿಸ್ಬಿಡ್ತಾ ಇದ್ರೆ, ಆದ್ರೆ ನಮ್ ಸಕ್ಕರೆ ಮಗನ್ಗೆ ಹೊಡಿಯೋದಿರ್ಲಿ ಜೋರಾಗಿ ಬೈಯೋದು ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆದ್ರೂ ಕೂಡ ಇವರಿಬ್ರು ಇಂಥ ಒಂದ್ ಕೆಲಸ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿರ್ಲಿಲ್ಲ. ಮನೆ ದುಡ್ಡನ್ನ ಈ ರೀತಿ ಬಳಸ್ಕೊಂಡು ನಮ್ಮಪ್ಪ ಕೊಟ್ಟಿದ್ದು ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳಿ ಎಷ್ಟೆಲ್ಲ ನಾಟಕ ಮಾಡಿದ್ಲು ಅಂತ ಹೇಳಿ ಸೂರ್ಯ ಮತ್ತೆ ರವಿ ಹೀಗೆ ಅಷ್ಟು ಸೇರ್ಕೊಂಡು ಜೋರಾಗಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಈ ವ್ಯಂಗ್ಯ ಒಬ್ಬ ಹೆಂಡತಿನ ಹೇಗ್ ಕಾಪಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸಕ್ಕರೆ ಅಷ್ಟೊಂದು ಹೊಡಿತಾ ಇದ್ರು ಕೂಡ ಇದ್ಯಾವ್ದು ನಂದ್ ಅಲ್ವೇ ಅಲ್ಲ ಅನ್ನೋ ತರ ನಿಂತ್ಕೊಂಡಿದ್ನಲ್ಲ, ಅಲ್ಲ ಜೊತೆಯಾಗಿ ಇಬ್ರು ಮೋಸ ಮಾಡಿದ್ದಾರೆ. ಇಬ್ರು ಜೊ ಜೊತೆಯಾಗಿ ಮೋಸ ಮಾಡದ್ಮೇಲೆ ಹೆಂಡ್ತಿನ ಇವನು ಬಿಟ್ಕೊಡ್ಬಾರ್ದಿತ್ತು. ಅಂತದ್ರಲ್ಲಿ ಎಲ್ಲಾ ತಪ್ಪನ್ನು ಕೂಡ ರೋಹಿಣಿ ಅವ್ರ ಮೇಲೆ ಹಾಕ್ಬಿಟ್ಟು ನಂದಲ್ಲ ಅನ್ನೋ ರೀತಿ ನಿಂತ್ಕೊಂಡು ನೋಡ್ತಾ ಇದ್ನಲ್ಲ ಇವನು ಒಬ್ಬ ಗಂಡನ ಅಂತ ಹೇಳಿ ಮಾತಾಡ್ಕೊಳ್ತಾ ಬೈತಾ ಇರ್ಬೇಕಾದ್ರೆ ಇದನ್ನ ಕದ್ದು ಕೇಳಿಸ್ಕೊಳ್ತಾನೆ ಮನೋಜ. ಕೇಳಿಸ್ಕೊಂಡು ರೋಹಿಣಿನ ಮಾತಾಡ್ಸೋದಿಕ್ಕೆ ಅಂತ ರೂಮ್ಗೆ ರೋಹಿಣಿ ಅಂತ ಅನ್ಕೊಂಡು ಬರ್ತಾರೆ.
ನೀವು ಮಾತಾಡ್ಬೇಡಿ ಅಂತ ಹೇಳಿ ರೋಹಿಣಿ ಹಾಗೆ ಸಿಡ್ದೇಡ್ತಾಳೆ. ಅಲ್ಲ, ನಿಮ್ಮಮ್ಮ ನನಗೆ ಅಷ್ಟೊಂದು ಹೊಡಿತಾ ಇದ್ರು ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ದೇನೆ ಬೆದ್ರುಗೊಂಬೆ ನಿಂತ್ಕೊಂಡು ನೋಡೋ ತರ ನೋಡ್ತಾ ಇದ್ರಲ್ಲ, ನೀವು ಮಾಡಿದ್ದು ಸರಿನಾ ಅಂತ ಹೇಳಿ ಈ ರೋಹಿಣಿ ಕೇಳ್ತಾ ಇರ್ಬೇಕಾದ್ರೆ, ಸುಮ್ನೆ ಇರು ರೋಹಿಣಿ, ನಿಂದು ಕೂಡ ತಪ್ಪಿದೆ. ಅಲ್ಲ, ಅಷ್ಟು ಜನದ ಮುಂದೆ ನೀನು ನನ್ನನ್ನ ಏನಕ್ಕೂ ಬರ್ದೇ ಇರೋನು, ವೇಸ್ಟ್ ಫೆಲೋ, ಇವ್ನಿಗೆ ಒಂದ್ ಕೆಲಸ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿ ಅಷ್ಟೆಲ್ಲ ಬೈದ್ಯಲ್ಲ, ಇದು ಸರಿನಾ? ಗಂಡ ಅನ್ನೋ ಒಂದ್ ಮರ್ಯಾದೆನೂ ಇಲ್ದೇನೆ ನೀ ನನಗೆ ಆ ರೀತಿ ಅವಮಾನ ಮಾಡ್ಬೋದಿತ್ತಾ ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ ಮತ್ತೆ ಪ್ರಶ್ನೆ ಮಾಡ್ತಾರೆ ರೋಹಿಣಿನ. ನಾಚಿಕೆ ಆಗ್ಬೇಕು ನಿಮಗೆ. ನನ್ ಮದ್ವೆ ಆಗೋಕ್ಕೂ ಮುಂಚೆ ನೀವ್ ಏನ್ ಮಾಡ್ತಾ ಇದ್ರಿ? ನನ್ ಮದ್ವೆ ಆದ್ಮೇಲೆ ಕೂಡ ನೀವ್ ಏನ್ ಮಾಡಿದ್ರಿ? ಒಂದು ದಿನನಾದ್ರೂ ಇದು ನನ್ ಸಂಪಾದನೆ ಅಂತ ಹೇಳಿ ತಗೊಂಬಂದು ಏನಾದ್ರೂ ಕೊಟ್ಟಿದ್ದೀರಾ? ಇದು ನಂದು ಅಂತ ಹೇಳಿ ಏನಾದ್ರೂ ಹೇಳಿದೀರಾ ನೀವು? ಇಲ್ಲ. ನಾನ್ ಮದ್ವೆ ಆದ್ಮೇಲೆ ನಾನ್ ನಿಮ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ಇದನ್ನೆಲ್ಲ ನಾನು ಒಬ್ಳಿಗೋಸ್ಕರ ನಾ ಮಾಡ್ಕೊಂಡೆ. ನೀವು ಚೆನ್ನಾಗಿರ್ಬೇಕು, ಪ್ರಪಂಚದಲ್ಲಿ ನನ್ ಗಂಡ ಒಬ್ಬ ಒಳ್ಳೆ ಸ್ಥಾನದಲ್ಲಿರ್ಬೇಕು, ಅವರಿಗೆ ಒಳ್ಳೆ ಹೆಸರು ಬರ್ಬೇಕು ಅಂತ ತಾನೇ ನಾನ್ ಇಷ್ಟೊಂದೆಲ್ಲ ಮಾಡಿದ್ದು. ಆದ್ರೆ ನೀವೇನ್ ಮಾಡಿದ್ರಿ? ಕೊನೆಗೆ ಎಲ್ಲಾ ತಪ್ಪು ನಂದೇ ಅಂತ ಹೇಳ್ಬಿಟ್ಟು ಎಲ್ಲಾನು ಎಲ್ಲಾರ್ ಮುಂದೆ ನನ್ನ ಮುಂದೆ ನಿಲ್ಸಿ ಅಷ್ಟೊಂದು ಒದೆ ತಿನ್ನೋ ಹಾಗೆ ಮಾಡಿದ್ರಿ. ನನಗ್ ಕೊನೆಗೆ ಸಿಕ್ಕಿದ್ದೇನು ಇಷ್ಟೇ ಅಲ್ವಾ? ನೋಡಿ, ನೀವು ಲಾಯಕ್ ಇಲ್ದೇ ಇರೋರು ಅಂತ ಈಗ್ಲೂ ಕೂಡ ಹೇಳ್ತಾ ಇದ್ದೀನಿ. ನಿಮ್ ಜೊತೆ ಇಷ್ಟೆಲ್ಲ ಆದ್ಮೇಲೂ ನಾನು ಇರೋದಿಲ್ಲ ಕಣ್ರಿ ಅಂತ ಹೇಳ್ಬಿಟ್ಟು ಬ್ಯಾಗ್ ಅನ್ನ ಎತ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ರೆ ಈ ಮನೋಜ ಇದು ನನ್ ಮ್ಯಾಟ್ರೇ ಅಲ್ವೇನೋ ಅನ್ನೋ ರೀತಿ ಹೋದ್ರ ಹೋಗ್ತಾಳೆ ಅನ್ನೋ ರೀತಿ ನಿಂತ್ಕೊಂಡಿರ್ತಾನೆ. ಇನ್ನೊಂದ್ ಕಡೆ ಈ ರಂಗನಾಥ್ ಕೂಡ ಈ ಶಾಂತಿಗೆ ಅಷ್ಟೇ ಕ್ಲಾಸ್ ತಗೊಳ್ತಾ ಇರ್ಬೇಕಾದ್ರೆ ಶಾಂತಿ ಇದ್ದವಳು, ಇದ್ರಲ್ಲಿ ನನ್ ಮಗುಂದು ತಪ್ಪು ಏನು ಇಲ್ಲ ರೀ, ಎಲ್ಲ ಅವಳದೆ, ಅವಳು ಬಂದಿದ್ದಾಳಲ್ಲ ಆ ಗುಂಗ್ರಿ ಗುಂಗ್ರಿನೇ ಇಷ್ಟೆಲ್ಲ ಮಾಡಿರೋದು, ಅವಳೇ ಚೆನ್ನಾಗಿ ಸವರಿ ಸವರಿ ನನ್ ಮಗನ್ ತಲೆನ್ ಸವರಿ ಈ ರೀತಿ ಮಾಡಿದಾಳೆ ಮಾಡ್ಸಿದಾಳೆ, ನನ್ ಮಗನ್ಗೆ ಏನು ಗೊತ್ತಾಗೋದಿಲ್ಲ, ನನ್ ಮಗ ಅಮಾಯಕ, ಹಾಲ್ ಯಾವ್ದು ಸುಣ್ಣ ಯಾವ್ದು ಅಂತ ಏನು ಗೊತ್ತಾಗೋದಿಲ್ಲ, ಈ ರೀತಿ ಮೋಸ ಹೋಗಿದ್ದಾನೆ ಅಂತ ಹೇಳಿದಾಗ ಮುಚ್ಚೆ ಸಾಕು, ಅವನೇನ್ ದಡ್ಡ ಅಲ್ಲ, ಅವನು ವಿದ್ಯಾವಂತ ಕಣೆ, ಐದು ಡಿಗ್ರಿ ತಗೊಂಡಿರೋ ವಿದ್ಯಾವಂತ ಅಲ್ಲ ಕಣೆ, ಆ ಮಗು ಮೇಲೆ ನೀನ್ ಯಾಕೆ ಕೈ ಮಾಡದೆ, ಅವಳೇನು ನಿನ್ ರಕ್ತನ ಹಾಲ್ ಮಾಡ್ಕೊಂಡು ಕುಡ್ದಿದ್ದಾಳ, ನೀನು ಲಾಲಿ ಆಡಿ ಅವಳನ್ನ ಬೆಳೆಸಿ ಸಾಕಿದ್ಯಾ ಇಲ್ಲ ಅಲ್ವಾ, ನೀನ್ ಮಾಡಿದ್ದು ಇವನಿಗೆ ಕಣೆ, ಅದನ್ನ ಬಿಟ್ಬಿಟ್ಟು ಆ ಮಗು ಮೇಲೆ ಕೈ ಮಾಡಿದ್ದು ತಪ್ಪು ಕಣೆ ನೀನು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜನು ಕೂಡ ಬರ್ತಾನೆ. ಬಂದ್ಬಿಟ್ಟು ಅಮ್ಮ ಅಮ್ಮ ಅದು ನಾನು ಏನು ಮಾಡಿಲ್ಲಮ್ಮ, ಆ ರೋಹಿಣಿ ಬ್ಯಾಗ್ ತಗೊಂಡು ಮನೆ ಬಿಟ್ಟು ಹೊರಟೋದ್ಲಮ್ಮ ಅಂತ ಹೇಳಿ ಹೇಳ್ದಾಗ, ನಿನ್ನಂತವನ್ ಜೊತೆಗೆ ಇನ್ ಯಾರೋ ಇರ್ತಾರೆ, ನಿನ್ ಜೊತೆಗೆ ಯಾರು ಇರೋದಿಲ್ಲ, ಹೋಗಿ ಕೈ ಕಾಲು ಹಿಡ್ದು ಕರ್ಕೊಂಬರಕು ಅಂತ ರಂಗನಾಥ್ ಹೇಳ್ತಾ ಇದೆ. ಹಾಗೇನಾದ್ರೂ ಮಾಡಿದ್ರೆ ನಾ ಸುಮ್ನೆ ಇರೋದಿಲ್ಲ, ಎಲ್ಲೋ ಆ ಪಾರ್ಲರ್ ಗಿರ್ಲರ್ಗೆ ಹೋಗಿ ಕುತ್ಕೊಂಡಿದ್ದು ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬರ್ತಾಳೆ, ನೀನ್ ಅವಳ ಕೈ ಕಾಲು ಹಿಡಿದು ಕರೆಯೋದು ಫೋನ್ ಮಾಡೋದು ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಬೆಲ್ಟು ಮತ್ತೆ ನನ್ ಕೈಗೆ ಬರುತ್ತೆ, ನಿನಗೆ ಪೂಜೆ ಮಾಡ್ಬಿಡ್ತೀನಿ ಅಂತ ಹೇಳಿ ಈ ಶಾಂತಿ ಮನೋಜನ್ಗೆ ಬೈತಾ ಇರ್ಬೇಕಾದ್ರೆ, ಏ ಪೆಂಗ್ಯ ಹೋಗೋ ಪೆಂಗಿ ನನ್ ಮಗನೇ, ಮತ್ತೆ ಇಲ್ಲೇ ನಿಂತ್ಕೊಂಡು ಇದೇ ರೀತಿ ಮಾತಾಡಿದ್ರೆ ಮತ್ತೆ ನಿನಗೆ ಹೊಡಿಯೋದಿಕ್ ಶುರು ಮಾಡ್ತಾಳೆ, ಹೋಗೋ ಅಂತ ಹೇಳಿ ರಂಗನಾಥ್ ಅವ್ರನ್ನ ಅಲ್ಲಿಂದ ಕಳಿಸ್ತಾರೆ. ಇನ್ನೊಂದ್ ಕಡೆ ಈ ರೋಹಿಣಿ ಅಮ್ಮನ ಹತ್ರ ಬಂದಿರ್ತಾಳೆ. ಅಮ್ಮನ ಹತ್ರ ಬಂದು ಆಗಿರೋದನ್ನೆಲ್ಲ ಹೇಳ್ತಾ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಅಮ್ಮನ್ ತೊಡೆ ಮೇಲೆ ಮಲ್ಕೊಂಡು ರೋಹಿಣಿ ಅಳ್ತಾ ಇದ್ರೆ ಅದನ್ನ ನೋಡ್ಬಿಟ್ಟು ಅವ್ರ ಅಮ್ಮನ್ಗೂ ಕೂಡ ಅಷ್ಟೇ ನೋವಾಗ್ತಾ ಇರುತ್ತೆ. ಅವರು ಕೂಡ ಅಷ್ಟೇ ಕಣ್ಣೀರ್ ಹಾಕ್ತಾ ಇದಾರೆ. ನನ್ ಮಗಳ ಪರಿಸ್ಥಿತಿ ಇವತ್ತು ಏನಾಯ್ತು ಅಂತ ಹೇಳ್ಬಿಟ್ಟು ಪರಿಮಳನು ಕೂಡ ಅಷ್ಟೇ ಅಳ್ತಾ ಇರ್ತಾರೆ. ಹಾಗೇನೆ ಅಮ್ಮ, ಮತ್ತೆ ನಾನು ಈ ರೀತಿ ಆಗುತ್ತೆ ನನ್ನ ಜೀವನ ಅಂತ ಅನ್ಕೊಂಡಿರ್ಲಿಲ್ಲಮ್ಮ, ನನ್ನ ಜೀವನನ ನಾನು ತುಂಬಾನೇ ಕಷ್ಟಪಟ್ಟು ಕಟ್ಕೊಂಡೆ, ನನ್ನ ಪರಿಸ್ಥಿತಿ ಹೇಗಿತ್ತಮ್ಮ, ಪ್ರತಿ ಒಬ್ರು ಕೂಡ ನಾನು ಹಚ್ಚೋದು ಬಣ್ಣ ಹಚ್ಚೋ ಕೆಲ್ಸ, ಇವಳು ಎಲ್ಲದಕ್ಕೂ ಬಣ್ಣ ಹಚ್ಕೊಂಡೆ ಬರ್ತಾಳೆ ಅಂತ ಹೇಳಿ ಅನ್ಕೊಂಡಿದ್ರಮ್ಮ. ಎಲ್ಲರೂ ನನ್ನ ನೋಡಕ್ಕೂ ಮುಂಚೆನೆ ಫಸ್ಟ್ ಕಣ್ಣು ಹೊಡಿತಾ ಇದ್ರು, ಬರ್ತೀಯಾ ಅಂತ ಹೇಳಿ ಕೇಳ್ತಾ ಇದ್ರು. ಮುಖ ತೋರ್ಸಕ್ಕೂ ಮುಂಚೆನೆ ದುಡ್ಡನ್ನ ತೆಗೆದು ತೋರಿಸ್ತಾ ಇದ್ರಮ್ಮ. ಹೌದಮ್ಮ, ನನಗೆ ದುಡ್ಡು ಅಂತಂದ್ರೆ ಆಸೆ, ಆದ್ರೆ ಯಾವತ್ತೂ ಕೂಡ ನಾನು ನನ್ನನ್ನ ಅಡ ಇಟ್ಟು ನಾನು ದುಡಿಬೇಕು ಅಂತ ಅನ್ಕೊಂಡು ಇಲ್ಲ, ದುಡ್ದು ಇಲ್ಲಮ್ಮ, ನನ್ನ ತನ್ನ ನಾನು ಕಳ್ಕೊಂಡಿಲ್ಲ ಅಮ್ಮ ಅಂತ ಹೇಳಿ ಈ ರೋಹಿಣಿ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಆದ್ರೆ ನಾನು ನನ್ನ ಸಂಸಾರ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳಿ ನಾನು ಅಂತ ಟೈಮಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಸಿಕ್ಕಿದ್ದು ನನಗೆ ಈ ಮನೋಜ. ಈ ಮನೋಜನ ಹತ್ರ ನಾನು ಹೂವು ಒಂದೊಂದೇ ಹೂವನ್ನ ತಗೊಂಡು ಹೇಗೆ ಹಾರನ ಮಾಡ್ತಾರೋ ಅದೇ ರೀತಿ ಒಂದೊಂದೇ ಸುಳ್ಳನ್ನ ಹೇಳ್ಬಿಟ್ಟು ನಾನು ನನ್ನ ಜೀವನನ ಕಟ್ಕೊಂಡೆ, ನನ್ನ ಸಂಸಾರನ ಕಟ್ಕೊಂಡೆ ಅಮ್ಮ. ಆದ್ರೆ ಇವನು ಎಂತವನಮ್ಮ, ಅಮ್ಮನಿಗೆ ತಕ್ಕ ಮಗ ಆಗ್ಬಿಟ್ಟ, ಅಮ್ಮನ ತಕ್ಕ ಮಗ ಆಗಿ ಹೆಂಡ್ತಿ ಯಾರು ಅನ್ನೋ ರೀತಿ ನಡ್ಕೊಂಡ್ಬಿಟ್ನಮ್ಮ ಇವನು ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ಇಪ್ಪತ್ತೇಳು ವರ್ಷ ಅವ್ರಮ್ಮ ಬೆಳೆಸಿದ್ರು ಕೂಡ ನಾನು ಇವನ್ನ ದಾರಿ ತರೋದಿಕ್ಕೆ, ಇವನಿಗೆ ಹೆಸರು ಹಾಗೆ ಒಳ್ಳೆ ಮರ್ಯಾದೆ ಸಿಗೋದಿಕ್ಕೆ ಒಂದೇ ಒಂದು ವರ್ಷ ಟೈಮ್ ತಗೊಂಡಮ್ಮ. ಆ ವರ್ಷದಲ್ಲಿ ಇವನು ಸಕ್ಸಸ್ ಕಂಡಿದ್ದು, ಈ ಹೊಗಳಿಕೆನ ತಗೊಂಡಿದ್ದು ಎಲ್ಲ ಇವನಿಗೆ. ಲಾಸ್ಟಿಗೆ ನನಗೇನಮ್ಮ ಸಿಕ್ತು? ಬರೀ ಅವಮಾನ, ಒದೆ, ಇಷ್ಟಮ್ಮ ನನಗೆ ಸಿಕ್ಕಿದ್ದು. ಎಲ್ಲರೂ ನನ್ನ ಚೀತು ಅಂತ ಹೇಳಿ ನಗ್ತಾ ಇದ್ರು. ಈಕೆ ಗಂಡ ಒಂದ್ ರೂಪಾಯಿ ದುಡಿಯೋದಿಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿ ಮೀನಾ ಶ್ರುತಿ ನನ್ನನ್ನ ನೋಡಿ ನಗ್ತಾ ಇದ್ರು. ಆ ಸೂರ್ಯ ಮತ್ತೆ ರವಿ ಹೆಜ್ಜೆ ಹೆಜ್ಜೆಗೂ ನನಗೆ ಅವಮಾನ ಮಾಡ್ತಾ ಇದ್ರಮ್ಮ. ಅದನ್ನೆಲ್ಲ ಸಹಿಸ್ಕೊಂಡು ನಾನಿವತ್ತು ಇವನ್ನ ಒಳ್ಳೆ ಮನುಷ್ಯನಾಗ್ ಮಾಡ್ಬೇಕು, ನನ್ ಗಂಡ ದುಡಿಬೇಕು, ನನ್ ಗಂಡ ಶ್ರೀಮಂತನಾಗ್ಬೇಕು ಅಂತ ಹೇಳಿ ಆಸೆ ಪಟ್ಟೆ. ಈ ರೀತಿ ಮಾಡ್ದೆ, ಇದು ತಪ್ಪೇನಮ್ಮ ಅಂತ ಹೇಳ್ಬಿಟ್ಟು ಈ ರೋಹಿಣಿ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಆದ್ರೆ ಕಣ್ಣೀರನ್ನ ಸುರಿಸ್ತಾ ಇವತ್ತು ನಾನು ಎಲ್ಲ ಕಳ್ಕೊಂಡ್ಬಿಟ್ಟೆ ಅಮ್ಮ. ಅವನು ಬರೀ ಅಮ್ಮನ ಮಗ ಆಗಿ ಉಳ್ಕೊಂಡೆ ಹೊರತು ನನ್ ಗಂಡ ಆಗಿ ಅವನು ಉಳ್ಕೊಂಡ್ಲೇ ಇಲ್ಲ ಅಮ್ಮ. ಇಲ್ಲ, ನಾನು ಇವತ್ತು ಎಲ್ಲ ಕಳ್ಕೊಂಡು ಹೋದೆ, ನನಗೇನು ಇಲ್ಲ ಅಮ್ಮ, ನನಗೆ ಇವತ್ತೇನಿಲ್ಲ ಅಂತ ಹೇಳಿ ಈ ರೋಹಿಣಿ ಅಳ್ತಾ ಇರ್ಬೇಕಾದ್ರೆ, ನೋಡಮ್ಮ ರೋಹಿಣಿ, ನೀನು ಇಷ್ಟೊಂದು ಗೋಳಾಡೋದು ನನಗೆ ಸರಿ ಕಾಣಿಸ್ತಾ ಇಲ್ಲ. ಒಂದ್ ಕಡೆ ನಿಂದು ಕೂಡ ತಪ್ಪಿದೆ ಕಣೆ. ನಾನು ನೀನ್ ಮಾಡ್ಬೇಡ ಕಣೆ ಕಲ್ಯಾಣಿ, ಈ ರೀತಿ ಮಾಡ್ಬೇಡ ಕಣೆ ಅಂತ ಹೇಳ್ದಾಗ್ಲೆಲ್ಲ ನೀನು ಬರೀ ಕೋಪ ಮಾಡ್ಕೊಂಡು ಬೇಜಾರ್ ಮಾಡ್ಕೊಳ್ತಿದ್ದೆ ಹೊರತು ನನ್ ಮಾತಿನ ಅರ್ಥ ನಿನ್ಗೇನು ಅಂತ ಅರ್ಥನೇ ಆಗ್ತಾ ಇರ್ಲಿಲ್ಲ. ಇವತ್ ನಾನು ಹೇಳ್ತಾ ಇದ್ದೀನಿ ಕೇಳು, ಈಗ ನೀನು ಬದ್ಲಾಗು, ಬದ್ಲಾಗ್ಬಿಟ್ಟು ಎಲ್ಲಾರ್ ಪ್ರೀತಿನ ಗಳಿಸೋದಿಕ್ಕೆ ಶುರು ಮಾಡು. ಮನೇಲಿ ಒಳ್ಳೆ ಸೊಸೆ ಆಗಿ ನೆಟ್ಕೊಳಮ್ಮ. ನೀನು ಇಲ್ಲಿದ್ದು ಏನ್ ಮಾಡ್ತೀಯಾ? ಇಲ್ಲಿದ್ರೆ ನೀನು ಮತ್ತೆ ತುಂಬಾನೇ ಹಾಳಾಗುತ್ತೆ ಕಣೆ ನಿನ್ ಜೀವನ, ಬೇಡ. ನಿಂದೆ ತಪ್ಪಿದೆ ಅಂತಂದಾಗ ಎಲ್ಲರ ಹತ್ರನು ಕ್ಷಮೆ ಕೇಳಿ ನೀನು ಎಲ್ಲರ ಜೊತೆಗೂ ಹೊಂದ್ಕೊಂಡು ಇದ್ರೆ ನಿನ್ ಜೀವನ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ನಾನು ಆ ಸೂರ್ಯನ ಚಾಲೆಂಜ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅವನು ಪರ್ಸನಲ್ ಆಗಿ ತಗೊಂಡಿದ್ದಾನೆ. ಈ ಒಂದು ಸತ್ಯ ಗೊತ್ತಾಯ್ತು, ಇಷ್ಟ್ ಮಾತ್ರ ಆಯ್ತಮ್ಮ. ಇನ್ನು ಅದೆಲ್ಲ ಗೊತ್ತಾಯ್ತು ಅಂತಂದ್ರೆ ಅವನ ನನ್ ಬದುಕೋದಿಕ್ಕೆ ಬಿಡ್ತಾನೇನಮ್ಮ? ಬದುಕೋದಿಕ್ಕೆ ಬಿಡೋದೇ ಇಲ್ಲಮ್ಮ ಅವನು. ನಾನು ಅವನ್ನ ಎದುರುಗ್ ಹಾಕೋಬಾರ್ದಿತ್ತು. ಸೂರ್ಯನ ಎದುರುಗ್ ಹಾಕೊಂಡು ಇವತ್ತು ನಾನು ಇಂಥ ಪರಿಸ್ಥಿತಿನ ತಂದಿಟ್ಕೊಂಡ್ಬಿಟ್ಟೆ ಅಮ್ಮ. ನನ್ ಗಂಡ ಚೆನ್ನಾಗಿರ್ಬೇಕು, ನನ್ ಗಂಡನ ಜೊತೆ ನಾನು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳಿ ಕನ್ಸ್ಕೊಂಡು ಇವತ್ತು ನನಗೆ ಇಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಕಣ್ಣೀರ್ ಹಾಕ್ತಾ ಇರ್ಬೇಕಾದ್ರೆ, ಈಗ ಮುಂದೆ ಏನ್ ಮಾಡ್ತೀಯ? ಬೇಡ ಕಣೆ, ನೀನ್ ಇಲ್ಲೇ ಇರ್ಬೇಕು ಅಂತ ಅನ್ಕೊಂಡಿದ್ಯಾ? ಬೇಡ, ನೀನ್ ಇಲ್ಲಿರೋದ್ ಬೇಡ. ಅದ್ ಏನೇ ಆದ್ರೂ ಸರಿ ನೀನ್ ಅಲ್ಲೇ ಇರ್ಬೇಕು, ಬಿದ್ದಿರೋ ಜಾಗದಲ್ಲೇ ಎದ್ದು ನಿಂತ್ಕೋಬೇಕು. ಅವಮಾನ ಮಾಡಿರೋರೆ ನಾಳೆ ದಿನ ನಿನ್ಗೆ ಸೌಮ ಸನ್ಮಾನ ಮಾಡ್ಬೇಕು. ಆ ರೀತಿ ನೀನು ನಡ್ಕೋಬೇಕು, ಆ ರೀತಿ ನೀನು ಬದ್ಲಾಗ್ಬೇಕು ಕಣೆ ಅಂತ ಹೇಳಿ ತಾಯಿ ಆದವಳು ಮಗಳಿಗೆ ಬುದ್ಧಿ ಮಾತನ್ನ ಹೇಳ್ತಾ ಇರ್ತಾರೆ.
ಆದ್ರೆ ರೋಹಿಣಿ ಇದ್ಯಾವ್ದನ್ನು ಕೂಡ ತಗೊಳೋದಿಕ್ಕೆ ಅವಳಿಗೆ ಮನಸ್ಸಿಗೆ ಬರ್ತಾನೆ ಇರೋದಿಲ್ಲ. ನಾನು ಮತ್ತೆ ಅವನ ಗಂಡ ಅಂತ ಅನ್ಕೊಳ್ಳೋದಾದ್ರೂ ಹೇಗಮ್ಮ, ಕಷ್ಟ ಕಾಲಕ್ಕೆ ಗಂಡ ನನ್ ಪರ ನಿಂತ್ಕೊಂಡಿರ್ತಾನೆ, ಯಾರ ಮುಂದೆನೂ ನನ್ನನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ನಾನ್ ಅಂದ್ಕೊಂಡಿದ್ದೆ. ಆದ್ರೆ ನನ್ ಗಂಡ ಮಾಡ್ಲೇ ಇಲ್ಲ ಆ ಕೆಲ್ಸನ. ಅವನು ಬರೀ ಅಮ್ಮನ ಮಗ ಹಾಗೆ ಉಳ್ಕೊಂಡೆ ಹೊರತು ನನಗೆ ಗಂಡನಾಗಿ ಉಳ್ಕೊಂಡ್ಲಿಲ್ಲ. ಒಂದು ಮಾತನ್ನು ಕೂಡ ಅಷ್ಟೊಂದು ಅತ್ತೆ ನನಗೆ ಬೆಲ್ಟನ್ನ ತಗೊಂಡು ಹೊಡಿತಾ ಇದ್ರೆ ಒಂದು ಮಾತು ಹೊಡಿಬೇಡ ಅಂತ ಹೇಳಿಲ್ಲಮ್ಮ, ಆ ಮೀನ ಬಂದು ನನಗೆ ಬಿಡಿಸಿದ್ದಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಸೂರ್ಯನ ನಾನು ಎದುರಿಗೆ ಹಾಕೊಂಡು ನಾನು ತಪ್ಪು ಮಾಡ್ಬಿಟ್ಟೆ ಅಮ್ಮ, ಅವ್ನ ಮುಂದೆ ಇನ್ನು ಏನೇನ್ ಮಾಡ್ತಾನೋ ಏನೋ ಗೊತ್ತಿಲ್ಲ ಅಮ್ಮ ಅಂತ ಹೇಳಿ ಈ ರೋಹಿಣಿ ಕಣ್ಣೀರ್ ಹಾಕ್ತಾ ಇರ್ಬೇಕಾದ್ರೆ ರೋಹಿಣಿ ಮಾತನ್ನ ಕೇಳಿಸ್ಕೊಂಡು ಅವ್ರ ಅಮ್ಮ ಪರಿಮಳನಿಗೂ ಕೂಡ ತುಂಬಾನೇ ಭಯ ಆಗ್ತಾ ಇರುತ್ತೆ. ಪರಿಮಳ ಏನ್ ಮಾಡ್ಬೇಕು ಅಂತ ಹೇಳಿ ತಲೆ ಓಡಿಸ್ತಾ ಇದ್ರೆ ಇನ್ನೊಂದ್ ಕಡೆ ರೋಹಿಣಿ ಕಣ್ಣೀರನ್ನ ಹಾಕ್ತಾ ನಿಂತ್ಕೊಂಡಿರ್ತಾಳೆ.